ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎಂಬ ಘೋಷವಾಕ್ಯದಡಿ ಧಾರವಾಡದ ಕೃಷಿ ಮೇಳ ಆರಂಭಗೊಂಡಿದೆ. ಲಕ್ಷಾಂತರ ಜನ ಭೇಟಿ ನೀಡಿದ್ದಾರೆ. ಕೃಷಿ ಮೇಳದಲ್ಲಿ ಪ್ರಮುಖವಾಗಿ ರೈತರಿಂದ ಬಿತ್ತನೆ ಬೀಜ, ರಸಗೊಬ್ಬರ, ಕೃಷಿ ಯಂತ್ರೋಪಕರಣಗಳು ಹೆಚ್ಚಾಗಿ ಖರೀದಿಯಾಗುತ್ತಿವೆ. ರೈತರ ಜಾತ್ರೆ ಎಂದು ಕರೆಯಿಸಿಕೊಳ್ಳುವ ಈ ಕೃಷಿ ಮೇಳದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ರೈತರು ಆಗಮಿಸಿ ಕೃಷಿ ಮಾಹಿತಿ ಪಡೆದುಕೊಳ್ಳುತ್ತಾರೆ. ಒಂದಕ್ಕಿಂತ ಒಂದು ಗಮನ ಸೆಳೆಯುವ ಪ್ರದರ್ಶನ ನಡೆಯುತ್ತವೆ. ಅದರಲ್ಲೂ ಪ್ರಮುಖವಾಗಿ ಫ್ಲವರ್ ಶೋ ಎಲ್ಲರಿಗೂ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಫ್ಲವರ್ ಮೇಳವು ಕೃಷಿ ಮೇಳದಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ. ಕಲರ್ ಕಲರ್ ಫ್ಲವರ್ಗಳು, ಒಂದಕ್ಕಿಂತ ಒಂದು ಚಂದದ ಹೂಗಳು ಎಲ್ಲರನ್ನ ತನ್ನತ್ತ ಸೆಳೆಯುತ್ತಿದ್ದು, ಮೇಳಕ್ಕೆ ಬಂದ ಯುವಕ ಯುವತಿಯರಂತೂ ವಿವಿಧ ಬಗೆಯ ಹೂಗಳನ್ನು ನೋಡುತ್ತಾ ಎಂಜಾಯ್ ಮಾಡಿದರು. ಹೂವಿನ ಮೇಳದಲ್ಲಿ 50ಕ್ಕೂ ಹೆಚ್ಚು ಬಗೆಯ ವಿವಿಧ ಜಾತಿಯ ಹೂಗಳು, ಡಚ್ ಗುಲಾಬಿ, ಜರ್ಬೇರ, ಸುಗಂಧರಾಜ ನೋಡುವರ ಕಣ್ಮನ ಸೆಳೆಯುತ್ತಿವೆ. ಹಣ್ಣುಗಳು ಹಾಗೂ ಕಾಳಿನಲ್ಲಿ ಮೂಡಿದ ಚಿತ್ರಗಳು ಈ ಮೇಳದಲ್ಲಿ ಆಯೋಜನೆ ಮಾಡಲಾಗಿದೆ. ಕಲ್ಲಂಗಡಿ ಹಣ್ಣಿನಲ್ಲಿ ಅರಳಿದ ಕಲಾಕೃತಿಗಳು ಕೂಡ ಎಲ್ಲರ ಗಮನ ಸೆಳೆಯುತ್ತಿವೆ. ಈ ಕೃಷಿ ಮೇಳದ ಮತ್ತೊಂದು ಆಕರ್ಷಣೆ ಎಂದರೆ ಅದು ವಿಸ್ಮಯಕಾರಿ ಕೀಟ ಪ್ರಪಂಚ. ಚಿಟ್ಟೆ, ಕೀಟಗಳ ಚಿತ್ರಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಚಿತ್ರಗಳನ್ನು ಇಡುವುದಷ್ಟೇ ಅಲ್ಲ, ಯಾವ್ಯಾವ ಕೀಟದಿಂದ ಏನೇನು ಉಪಯೋಗವಿದೆ, ಅದು ಜೀವಿಸುವ ವಿಧಾನ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸಿಕೊಡಲಾಗುತ್ತಿದೆ. ಇನ್ನು ಜಾನುವಾರು ಮೇಳ ಸಹ ಜನಾಕರ್ಷಣೆ ಕೇಂದ್ರ ಬಿಂದುವಾಗಿದೆ. ಆಕಳು, ಕುರಿ, ಕೋಳಿ, ಎಮ್ಮೆ, ಆಡು, ಮೊಲ ಮುಂತಾದ ಸಾಕು ಪ್ರಾಣಿಗಳ ಆದಾಯದ ಮೂಲ ಎಂಬ ಮಾಹಿತಿಯನ್ನು ಜನರು ಪಡೆದುಕೊಂಡರು. ಒಟ್ಟಿನಲ್ಲಿ ಕೃಷಿ ಮೇಳದಿಂದ ರೈತರಿಗೆ ಹಲವು ಹೊಸ ಅನ್ವೇಷಣೆಗಳ ಕುರಿತು ಮಾಹಿತಿ ದೊರೆಯುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಹೊಸ ಕ್ರಾಂತಿ ಮಾಡಿದೆ.
ಶಾಸ್ತ್ರ ವಿಭಾಗದ ಕಡೆಯಿಂದ ಈ ಥರ ಕೀಟ ಪ್ರದರ್ಶನ ಎಕ್ಸಿಬಿಷನ್ ಮಾಡಿದ್ದೇವೆ. ಇಲ್ಲಿ ಎಲ್ಲ ಥರನಾದ ಫಾರ್ಮರ್ಸಿಗೆ ಹೆಲ್ಪ್ ಆಗೋ ಥರ ಪೆಸ್ಟ್ ಆಗಿರ್ಬೋದು, ಪ್ರಿಡೇಟರ್ಸ್ ಆಗಿರ್ಬೋದು, ಆಮೇಲೆ ಎಲ್ಲ ಥರ ಇನ್ಸೆಕ್ಟ್ಸ್ನ ಯಾವ ಥರ ಬಳಕೆ ಮಾಡ್ಕೊತಾರೆ ಡೈಲಿ ಯೂಸ್ನಲ್ಲಿ ಅಥವಾ ಫಾರ್ಮರ್ಸಿಗೆ ಗೊತ್ತಿರ್ಲಾರ್ದದ್ದು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಆಗಿರ್ಬೋದು, ಇಲ್ಲೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಎಲ್ಲ ಥರ ನಿಮ್ಗೆ ನೋಡೋಕೆ ಎಲ್ಲ ಅವಕಾಶ ಇದೆ. ಎಲ್ಲ ಬರ್ರಿ, ಬಂದು ನೋಡ್ಕೊಂಡು ಹೋಗ್ರಿ. College of Agriculture Dharwad. ನಾವಿಲ್ಲಿ ಎಲ್ಲ ಡಿಸ್ಪ್ಲೇ ಬಾಕ್ಸಿಂದ ಹಿಡಿದು ಯಾವ ಥರ ಇನ್ಸೆಕ್ಟ್ಸ್ನ ಯಾವ ಥರ ಯುಟಿಲೈಸ್, ಆರ್ನಾಮೆಂಟಲ್ಸ್, ಫುಡ್ಸ್, ಅದರಿಂದ ಏನೇನು ಯೂಸ್ ಐತಿ, ಇವಾಗ ರೀಸೆಂಟಾಗಿ ಆಗಿರುವಂಥದ್ದು ಆಪರೇಷನ್ ಸಿಂಧೂರ್ ಆಗಿರ್ಬೋದು, RCP Olympic champions ಆಗಿರ್ಬೋದು, ಇದನ್ನೆಲ್ಲ ನಾವು ಮಾಡೆಲ್ ಥರ ಪ್ರಿಪೇರ್ ಮಾಡಿದ್ದೀವಿ. ಇನ್ನು ಒಂದಿಷ್ಟು ಇನ್ಸೆಕ್ಟ್ಸ್ಗಳು ಅಂದರೆ ನಾಶ ಅಂದರೆ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಕಡಿಮೆ ಮಾಡೋಕ್ಕೆ ಒಂದು ಸ್ವಲ್ಪ ಇನ್ಸೆಕ್ಟ್ಗಳಿದೆ.
ಎಲ್ರಿಗೂ ನಮಸ್ಕಾರ. ನಾನು ಕೃಷಿ ವಿಶ್ವವಿದ್ಯಾಲಯದ ಒಂದು ವಿದ್ಯಾರ್ಥಿನಿ. ನಾನು ಸಮುದಾಯ ವಿಜ್ಞಾನ ಕಾಲೇಜಿನ ಒಂದು ಮೂರನೇ ವರ್ಷದ ವಿದ್ಯಾರ್ಥಿನಿ. ಈ ವರ್ಷ ಕೃಷಿ ಮೇಳ 2020-25 ಫಲಪುಷ್ಪಗಳ ಪ್ರದರ್ಶನ ಬಗ್ಗೆ ಹೇಳುವುದೆಂದರೆ, ಫಲ ಹಾಗೂ ಸಾಕಷ್ಟು ಫಲ ಮತ್ತು ಪುಷ್ಪಗಳ ಪ್ರದರ್ಶನವನ್ನು ಇಲ್ಲಿ ಮಾಡಲಾಗಿದೆ. ರೈತರಿಗೆ ಗೊತ್ತಿಲ್ಲದ ಫಲಗಳು ಹಾಗೂ ಪುಷ್ಪಗಳ ಬಗ್ಗೆ ಮಾಹಿತಿ ಕೊಡಲು ಅಥವಾ ಅವುಗಳ ಬೆಳೆಯನ್ನು ಹೇಗೆ ಬೆಳೆಯಬೇಕು ಎಂದು ಮಾಹಿತಿ ನೀಡಲು ಇವರು ಇದೊಂದು ಅರೇಂಜ್ಮೆಂಟ್ ಎಲ್ಲ ಮಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಪುಷ್ಪಗಳನ್ನು ನಾವು ಬೇಕಾಗಿದ್ರೆ ಬೆಳವಣಿಗೆ ಮಾಡಿ ರೈತರು ಅದರಿಂದ ಉಪಯೋಗ ಮಾಡಬಹುದು, ಅಥವಾ ಈ ಹಣ್ಣು ಗೊತ್ತಿಲ್ಲದ ಹಣ್ಣುಗಳಿಂದ ತಿಳಿದುಕೊಂಡು ಬೆಳೆಯನ್ನು ಬೆಳೆದು ಅದರಿಂದನೂ ಉಪಯೋಗ ಮಾಡಿಕೊಳ್ಳಬಹುದು. ಇನ್ನು ನಾವು ಬೀಜ ಹಾಗೂ ಸೀಡ್ಸ್ ಅಂತ ಬಂದ್ರೆ, ನಾವು ಒಂದು ಜ್ಯುವೆಲರೀಸ್ ಅನ್ನ ಮಾಡಿದ್ದೀವಿ. ಸೀಡ್ಸ್ ಇಂದ ವೇಸ್ಟ್ ಆಗ್ತಕ್ಕಂತ ಸೀಡ್ಸ್ ಅನ್ನ ಯೂಸ್ ಮಾಡ್ಕೊಂಡು ಜ್ಯುವೆಲರೀಸ್ ಎಲ್ಲ ಮಾಡ್ತಿದ್ದೀವಿ. ಅದನ್ನ ಡೈಲಿ ಯೂಸ್ ಆದ್ರೂ ಯಾವ ತರ ಆದ್ರೂ ಯೂಸ್ ಮಾಡ್ಕೋಬಹುದು. ಹಾಗಾದ್ರೆ ಸಾಕಷ್ಟು ಡೆಕೋರೇಟಿವ್ ಐಟಮ್ಸ್ ಅನ್ನೆಲ್ಲ ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಮನೆಯಲ್ಲಿ ಕೂಡ ಯೂಸ್ ಮಾಡ್ಕೊಂಡು ಹೆಣ್ಮಕ್ಳೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳ್ತೀನಿ. ಈಗ ಈ ವರ್ಷದ ಕೃಷಿ ಮೇಳ ಈ ತರದ ಉಪಯೋಗವಾಗಿದೆ ಅಂತ ಹೇಳ್ತೀನಿ.
ಪ್ರತಿ ವರ್ಷದಂತೆ ನಾವು ಈ ಕೃಷಿ ಮೇಳಕ್ಕೆ ಸುಮಾರು ಈಗ ಒಂದು 5ರಿಂದ 6 ವರ್ಷದಿಂದ ನಾವು ಇಲ್ಲಿ ಬರಾಕತ್ತೇವಿ. ಇದು ರೈತರಿಗೆ ಈ ಹೊಸದಾಗಿ ಕಮತ ಮಾಡೋ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ಆಗಿದೆ. ಇಲ್ಲಿ ಹೊಸದಾಗಿ ಏನಾದರೂ ಅವ್ರಿಗೆ ಬೆಳೆ ಮಾಡಿಬೇಕಂತಂದ್ರೆ ಅವರಿಗೆ ರೈತರದ ಸಲಹೆಗಳು, ಆ ಬಳಿಕ ಅವ್ರಿಗೆ ಉಪಕರಣಗಳನ್ನ ಎಲ್ಲ ಥರದಿಂದೆಲ್ಲ ಒಳ್ಳೆ ಒಳ್ಳೆ ರೀತಿ ಒಳ್ಳೆ ಒಳ್ಳೆ ಕಂಪನಿಗಳಿಂದ ಎಲ್ಲ ಬಂದಿರ್ತಾವೆ. ಅದರಿಂದ ಈ ರೈತರಿಗೆ, ನಮಗೆಲ್ಲರಿಗೂ, ಯುವ ಜನರಿಗೆ, ಅವ್ರ ಕಮತ ಮಾಡೋರಿಗೆ ಎಲ್ಲರಿಗೂ ಒಳ್ಳೆ ಸ್ಫೂರ್ತಿದಾಯಕ ಆಗಿರುತ್ತೆ ಅಂತ ಹೇಳಿ ಬಯಸುತ್ತೇವೆ. ಆ ಬಳಿಕ ಈ ಕೃಷಿ ಮೇಳದಿಂದ ತುಂಬಾ ರೈತರಿಗೆ ಇಲ್ಲಿಂದ ಹೊಸ ಹೊಸ ತಳಿ ಬೀಜ ಉತ್ಪಾದನೆಗಳು, ಆ ಬಳಿಕ ಹೊಸ ಹೊಸ ಉಪಕರಣಗಳು ಗಳೆ ಹೊಡ್ಯಾಕ, ಆ ಬಳಿಕ ಕಳೆನಾಶಕಗಳು ಗೊತ್ತಾತ, ರಾಸಾಯನಿಕ ಗೊಬ್ಬರಗಳಾತ, ಎಲ್ಲದರ ಬಗ್ಗೆ ಮಾಹಿತಿ, ಒಳ್ಳೆ ರೀತಿಯ ಮಾಹಿತಿ ಕೊಡ್ತಾರೆ. ಒಳ್ಳೊಳ್ಳೆ ಕಂಪನಿಗಳು ಪಾರ್ಟಿಸಿಪೇಟ್ ಮಾಡಿರ್ತಾವೆ. ಇದು ಬಂದು ಎಲ್ಲ ರೈತರು ಇದನ್ನ ತಗೊಳ್ಳೋದ್ರಿಂದ ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತೇವೆ.